Hi friends, welcome back to my channel. Friends, ಇವತ್ತು ಮಳೆಗಾಲದ ಚಳಿಗೆ ಗರಿಗರಿಯಾದಂತಹ ಒಂದು halasinakayyi chips ಹೇಗೆ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ನೋಡುವ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಹಾಗೆ ನಿಮಗೂ ಕೂಡ ಮನೆಯಲ್ಲಿ ಹಲಸಿನಕಾಯಿ ಇದ್ದರೆ ಖಂಡಿತ ಈ ರೆಸಿಪಿ ಮಾಡಿ ನೋಡ್ಬೋದು, ಅಷ್ಟು ಈಸಿಯಾಗಿದೆ ಮಾಡಲಿಕ್ಕೆ. ಹಾಗೆ ಇದನ್ನು ನೀವು ಮಾಡಿ ಸ್ವಲ್ಪ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ಯಾವಾಗ ಬೇಕಾದರೂ ತಿನ್ಕೋಬೋದು ಮಾಡಿ. ಬನ್ನಿ ಇವತ್ತಿನ ಹೇಗೆ ಈ chips ಮಾಡಿದ್ದೇನೆ ಅಂತೇಳಿ ನೋಡುವ. ನಾನಿಲ್ಲಿ ಒಂದು ಸ್ವಲ್ಪ ಹಲಸಿನಕಾಯಿಯನ್ನು ಈ ಥರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಯಾವಾಗಲೂ ಹಾಗೆ ನೀವು chips ಮಾಡಬೇಕಾದ್ರೆ ಈ ಥರ ಎಲ್ಲ ಕ್ಲೀನ್ ಮಾಡಿಟ್ಟು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇ ಇಟ್ಕೊಳ್ಳಿ. ಹಾಗೆ ಇದನ್ನು ವಾಶ್ ಮಾಡಲಿಕ್ಕೆ ಹೋಗಬೇಡಿ, ಕಟ್ ಮಾಡಿ ಡೈರೆಕ್ಟ್ ಇದನ್ನು ಯೂಸ್ ಮಾಡಿದರೆ ಆಯಿತು. ಹಾಗೆ ಇದನ್ನು ಆದಷ್ಟು ನೀವು ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ಫ್ರೈ ಮಾಡಲಿಕ್ಕೂ ಸುಲಭವಾಗ್ತದೆ. ಇನ್ನೊಂದೇನೆಂದರೆ ಇದರಲ್ಲಿ ನಿಮಗೆ ಹಲಸಿನಕಾಯಲ್ಲಿ ಒಂದು ಸ್ವಲ್ಪ ಸ್ಪಾಂಜ್ ಟೈಪಲ್ಲಿ ಬರ್ತದೆ, ಆ ಕಾಯಿಂದ ಮಾತ್ರ ನೀವು ದಯವಿಟ್ಟು chips ಮಾಡಲಿಕ್ಕೆ ಹೋಗಬೇಡಿ. ಅದು ಫುಲ್ಲು ಸಾಫ್ಟಾಗಿ ಬರ್ತದೆ, ಕ್ರಿಸ್ಪಿಯಾಗಿ ಬರಲ್ಲ. ಹಾಗಾಗಿ ನೀವು ಮಾಡ್ಕೋಬೇಕಾದ್ರೆ ಹಲಸಿನಕಾಯಿಯನ್ನು ಒಂದು ಸ್ವಲ್ಪ ನೋಡಿ ಮಾಡಿ. ನಾನಿಲ್ಲಿ ಇದಕ್ಕೆ ಒಂದು ಸ್ವಲ್ಪ ತಿನ್ನಲಿಕ್ಕೆ ಒಂದು ನಮ್ಕಿನ್ ಟೈಪಲ್ಲಿ ಇರಬೇಕಲ್ಲ ಒಂದು ಸ್ವಲ್ಪ, ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಗ್ಲಾಸ್ ನೀರಿಗೆ ಎರಡು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಅದು chips ಒಂದು ಸ್ವಲ್ಪ ಚಪ್ಪೆ ಬರ್ತದಲ್ಲ, ಅದರಲ್ಲಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕಲ್ಲ, ಸೊ ಹಾಗಾಗಿ ಒಬ್ಬೊಬ್ಬರು ಮಾಡಿ ಆದಮೇಲೆ ಕೂಡ ಉಪ್ಪನ್ನು ಮೇಲೆ ಸಿಂಪಡಿಸಿ ಮಿಕ್ಸ್ ಮಾಡ್ಕೊಳ್ತಾರೆ. ಬೇಕಾದರೆ ನಾ ನಾನಿಲ್ಲಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಕೂಡ ಒಳ್ಳೆ ಫ್ರೈ ಬಿಸಿಯಾಗಿದೆ. ಇದಕ್ಕೆ ಈಗ ನಾನು ಕಟ್ ಮಾಡಿದಂತಹ ಹಲಸಿನಕಾಯಿಯ ಪೀಸಸ್ ಇತ್ತು ನೋಡಿ, ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದೊಂದು ಆದಷ್ಟು ಡೀಪ್ ಫ್ರೈ ಮಾಡ್ಕೋಬೇಕು. ಮತ್ತೇನೆಂದರೆ ನೀವು ಇದು ಹಲಸಿನಕಾಯಿ ಹಾಕುವಾಗ ಎಣ್ಣೆ ತುಂಬ ಬಿಸಿಯಾಗಿರಲಿ, ಹಾಗೆ ಸ್ಲೋ ಇಟ್ಕೋಬೇಡಿ. ಫಸ್ಟ್ ಒಂದು ಐದು ನಿಮಿಷ ನೀವು ಫಾಸ್ಟಾಗಿ ಇಟ್ಕೊಳ್ಳಿ ಗ್ಯಾಸ್ ಉರಿಯನ್ನು, ನಂತರ ಒಂದು ಸ್ವಲ್ಪ ಮೆಲ್ಲ ಮಾಡಿ. ಹಾಗೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೀವು ನೋಡಿದ್ರಲ್ಲ, ನಾನು ಇದರ ಮಧ್ಯೆ ಒಂದು ಸ್ಪೂನಷ್ಟು ಮಿಕ್ಸ್ ಮಾಡಿಕೊಂಡಂಥ ಉಪ್ಪು ಮತ್ತು ಅರಿಶಿನದ ನೀರನ್ನು ಕೂಡ ಹಾಕಿದೆ. ಒಂದೇ ಸ್ಪೂನ್ ಹಾಕಿದ್ದೇನೆ, ಸಣ್ಣ ಸ್ಪೂನಲ್ಲಿ, ಜಾಸ್ತಿ ಹಾಕಲಿಲ್ಲ. ಜಾಸ್ತಿ ಹಾಕಿದರೆ ತುಂಬ ಉಪ್ಪಾಗಿ ಬಿಡ್ತದೆ. ಸೊ ನೋಡಿಕೊಂಡು ಒಂದೇ ಸ್ಪೂನ್ ಹಾಕ್ಕೊಳ್ಳಿ ಅಷ್ಟೇ. ಇದನ್ನು ಇದು ಫ್ರೈ ಆಗಲಿಕ್ಕೆ ಮಾತ್ರ ಒಂದು ಸ್ವಲ್ಪ ಹೊತ್ತು ತೆಗೀತದೆ, ಒಂದು ಹತ್ತು ಹದಿನೈದು ನಿಮಿಷ ಆದರೂ ಬೇಕಾಗ್ತದೆ ಇದು ಫ್ರೈ ಆಗಲಿಕ್ಕೆ, ಬೇಗನೆ ಫ್ರೈ ಆಗಲ್ಲ. ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಒಂದು ಸ್ವಲ್ಪ ನಿಮಗೆ ಅದು ಫ್ರೈ ಮಾಡ್ತಾ ಇರುವಾಗ ನಿಮಗೆ ಫ್ರೈ ಆದ ಬಂದ ಕೂಡಲೇ ಒಂಥರ ಗರಿ ಗರಿ ಅಂತೇಳಿ ಶಬ್ದ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನನ್ನ ಈಗ chips ರೆಡಿಯಾಗಿದೆ ನೋಡಿ. ಇದು ನೀವು ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ರಂತೂ ಹೇಳೋದೇ ಬೇಡ, ಇದರ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ಸನ್ಫ್ಲವರ್ ಆಯಿಲಲ್ಲಿ ಕೂಡ ಮಾಡ್ಕೋಬೋದು, ಆದರೆ ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಕೂಡ ಒಳ್ಳೇದು ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸು, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನಾನಂತೂ ತುಂಬ ಇಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ, ತಿಂತಾ ಇರ್ಬೋದು ಯಾವಾಗಲೂ ಅಂತ ಹೇಳಿ. ಸೊ ನಿಮಗೂ ಈ ರೆಸಿಪಿ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.